ಇದೊಂದು ಸಡನ್ ವೀಡಿಯೋ. ಯಾಕೆ ಅಂದರೆ ಇವತ್ತು ನನಗೆ ಸೆಕೆಂಡ್ ಪೇಮೆಂಟ್ ಯೂಟ್ಯೂಬಿಂದ ಬಂದಿದೆ. ಯಾವ ರೀತಿ ಅಂತೀರಾ? ಬನ್ನಿ, ಇವತ್ತಿನ ವೀಡಿಯೋ ನನಗೆ ತುಂಬ ಖುಷಿಯಿಂದ ನಾನು ನಿಮ್ಮೆಲ್ಲರ ಜೊತೆನೂ ಹಂಚ್ಕೊಳ್ತಿದ್ದೀನಿ. Welcome to Hema Nagaraj Vlogs. ನಾನು ಹೇಮಾ. ನಾನು ಲೈವ್ ಸುಮಾರು ಒಂದು ಫಿಫ್ಟೀನ್ ಟ್ವೆಂಟಿ ಡೇಸಿಂದ ಲೈವ್ ಮಾಡ್ತಾಯಿದ್ದೀನಿ. ನನ್ನ ಲೈವ್ ಮಾಡೋ ಉದ್ದೇಶನೇ ಬೇರೆ ಇತ್ತು. ಅಂದರೆ ನೀವು ಕಾಫಿ ಕುಡಿದ್ರಾ, ತಿಂಡಿ ತಿಂದ್ರಾ, ಅದ್ರ ಬಗ್ಗೆ ಇರಲಿಲ್ಲ ನಾನು ಲೈವ್ ಮಾಡೋದು. ನನ್ನ ಲೈವ್ ಉದ್ದೇಶನೇ ಬೇರೆ. ಅಂದರೆ ನಾವು ಲೈವ್ ಮಾಡಬೇಕಾದ್ರೆ ನಮಗೆ ಕೆಲವು ಟೈಮ್ ಕೊಟ್ಬಿಟ್ಟು, ಸ್ವಲ್ಪ ಟೈಮ್ ಕೊಟ್ಬಿಟ್ಟು ಬರ್ತಾರೆ ನೋಡಿ, ನಮ್ಮ ಸಬ್ಸ್ಕ್ರೈಬರ್ ಆಗಿರಲಿ, ನಮ್ಮ ವೈ ಟಿ ಅವರಾಗಿರಲಿ, ಹೆಲ್ಪ್ ಕೇಳಿಕೊಂಡು ಅವ್ರದ್ದು ಪ್ರೆಷಿಯಸ್ ಟೈಮ್ ನಮ್ಗೆ ಕೊಡಬೇಕಾದ್ರೆ ನಾನು ಇನ್ ಟರ್ನ್ ಅವ್ರಿಗೆ ಏನಾದ್ರು ಕೊಡಬೇಕು ಅನ್ನೋದು ನನ್ನ ಮೈಂಡಲ್ಲಿ ಫಸ್ಟಿಂದ ಈ ಥಾಟ್ ಇತ್ತು. ಓಕೆನಾ? ಮೇಯ್ನ್ಲಿ ಬಿಸ್ನೆಸ್ಸು ಮನಿ ಅಂತಲ್ಲ, growth of a channel is also money ಅಂತ ನನ್ನ ಪ್ರಕಾರ. ನಿನ್ನ ಚಾನಲ್ ಗ್ರೋತ್ ಆಯಿತು ಅಂದರೆ ನೀನು ಶ್ರೀಮಂತ ಆದಂಗೆ ಲೆಕ್ಕ. ದುಡ್ಡು ಬಂದ್ರೇ ನೀನು ಶ್ರೀಮಂತ ಅಂತ ಅಲ್ಲ ನನ್ನ ಪ್ರಕಾರ. ಅವರು ಅಷ್ಟು ಟೈಮ್ ನಮ್ಗೆ ಕೊಡಬೇಕಾದ್ರೆ ನಾನು ಇನ್ ಟರ್ನ್ ಏನಾದ್ರು ಕೊಡಬೇಕು ಅನ್ನೋದ್ರಲ್ಲಿ ಫಸ್ಟು ನನಗೆ ಟೂ ಡೇಸ್ ಬ್ಯಾಕು ಒಬ್ಬರು ಮಾಮ್ಸ್ ಆ್ಯಂಡ್ ಬೇಬೀಸ್ ಚಾನಲ್ ಅನ್ನೋರು ಬಂದರು. ಅವರು, ಸಿಸ್ಟರ್ ನನ್ನ ವೀಡಿಯೋಸ್ ನೋಡಿ ನನ್ನ ಚಾನಲ್ ಸ್ವಲ್ಪ ಚೆಕ್ ಮಾಡಿ ಅಂದರು. ಎಸ್, ನಾನು ಅವ್ರ ಚಾನಲ್ ಚೆಕ್ ಮಾಡಿದಾಗ I told her first ನಾನು ಹೇಳಿದ್ದು ಅಂದರೆ ಫಸ್ಟು ನಿನ್ನ ಚಾನಲ್ ಹೆಸರು ಚೇಂಜ್ ಮಾಡ್ಕೊ ಅಂತ. ಚಾನಲ್ ಹೆಸರು ಇಮ್ಮಿಡಿಯೇಟಾಗಿ ಚೇಂಜ್ ಮಾಡಿದ್ರು. ಆಮೇಲೆ ಇವತ್ತು ವೀಡಿಯೋ ಹಾಕ್ತೀರಾ ಅಂತ ಕೇಳಿದೆ. ಎಸ್ ಸಿಸ್ಟರ್ ಅಂದರು. ಈ ಟಿಪ್ಸು ಟ್ರಿಕ್ಸ್ ತೊಗೊಳ್ಳಿ, ಈ ಟ್ಯಾಗ್ಸ್ ಹಾಕಿ, ಈ ಸಣ್ಣ ಸಣ್ಣ ಟಿಪ್ಸ್ನ ಫಾಲೋ ಮಾಡಿ ಅಂದೆ. I am so happy that ಎರಡು ದಿನ ಆದಮೇಲೆ ನಿನ್ನೆನೂ ಬಂದಿದ್ದರು ನನ್ನ ಲೈವ್ಗೆ, ಇವತ್ತು ಬಂದರು. ಇವತ್ತು ಬಂದಾಗ ಅವರು ನಾನು ಹೇಳಿದ ವೀಡಿಯೋಗೆ ನಾನು ಹೇಳಿದ ಟಿಪ್ಸು ಟ್ರಿಕ್ಸು ಫಾಲೋ ಮಾಡಿದ್ದೀನಿ ಸಿಸ್ಟರ್ ಅಂತ ನನಗೆ ಹೇಳಿದಾಗ ಅದ್ರ ವ್ಯೂಸ್ ಎಷ್ಟಿತ್ತು ಗೊತ್ತಾ ಅವ್ರಿಗೆ? It was six point two K. ನನಗೆ ನಿಜವಾಗ್ಲೂ ಎಷ್ಟು ಖುಷಿ ಆಯಿತು ಅಂತ ಆ ಲಿಂಕ್ ಮೇಲ್ ಹಾಕ್ತೀನಿ ನೋಡಿ, ಇದೇ ಆ ಚಾನಲ್ಲು. ನೀವು ಒಂದು ಸಲ ಹೋಗಿ ನೋಡಿ. ಇದು ಲೈವ್ ಎಕ್ಸಾಂಪಲ್ ನಾನು ನಿಮ್ಗೆ ಕೊಡ್ತಿರೋದು. ನಾ ಹೇಳ್ದಂಗೆ ನಿಮ್ಗೆ ಫಾಲೋ ಮಾಡಿದ್ರೆ ಡೆಫಿನೆಟಾಗಿ ವ್ಯೂಸ್ ಚೆನ್ನಾಗಿ ಬರುತ್ತೆ. ಓಕೆನಾ? ನನ್ನ ಲೈವಲ್ಲಿ ನೀವು ಸ್ವಲ್ಪ ಟೈಮ್ ಕೊಟ್ಟರೆ ನಿಮ್ಮ ವೀಡಿಯೋಸ್ಗೆ, ನಿಮ್ಮ ಚಾನಲ್ಗೆ ನಾನು ವಿಸಿಟ್ ಮಾಡ್ತೀನಿ. ಕೆಲವೊಂದು ಚೇಂಜಸ್ ಹೇಳ್ತೀನಿ. ಲೈವ್ ಎಕ್ಸಾಂಪಲ್ ನಾನು ಸಹನಾದ್ ಹೇಳಿದ್ದೀನಿ, ಮಾಮ್ಸ್ ಆ್ಯಂಡ್ ಬೇಬಿ ಚಾನಲ್ ಅಂತ. ಎರಡೇ ದಿನದಲ್ಲಾಗಿರೋ ಈ ಮಿರಾಕಲ್ ಹೋಗಿ ನೋಡಿ. ನನಗೆ ನಿಮ್ಮ ಫೀಡ್ಬ್ಯಾಕ್ಗೋಸ್ಕರ ನಾನು ಕಾಯ್ತಾ ಇರ್ತೀನಿ. ಹೇಮಾ ನಾಗರಾಜ್ ಯಾವಾಗಲೂ ನನ್ನ ಚಾನಲಲ್ಲಿ ಜಿನೈನ್ ಸಬ್ಸ್ಕ್ರೈಬರು, ಜಿನೈನ್ ಸಪೋರ್ಟರ್ಸ್ ಇದ್ದರೆ ನಾನು ಅವ್ರಿಗೆ ಜಿನೈನಾಗಿ ಹೆಲ್ಪ್ ಮಾಡ್ತೀನಿ. It might be watch hour ಮತ್ತು ಸಬ್ಸ್ಕ್ರೈಬರ್ ನಿಮ್ಗೆ ಡೆಫಿನೆಟಾಗಿ ಬರುತ್ತೆ. ನಾನು ನೂರು ಕೊಡ್ತೀನಿ, ಇನ್ನೂರು ಕೊಡ್ತೀನಿ ಅಂತ ನಾನು ಹೇಳಲ್ಲ. ಸಬ್ಸ್ಕ್ರೈಬರ್ಸು ನಿಮ್ಮ ವೀಡಿಯೋಲಿ ನಿಮ್ಮ ಕೈಯಾರೆ ನೀವೇ ಮಾಡ್ಕೊಳ್ಬೋದು ಸಬ್ಸ್ಕ್ರೈ ಸಬ್ಸ್ಕ್ರೈಬರ್ಸು ಮತ್ತು ನೀವೇ ಮಾಡ್ಕೊಳ್ಬೋದು ವಾಚ್ ಅವರು ಅನ್ನೋ ಟ್ರಿಕ್ಸು ಮತ್ತು ಟಿಪ್ಸು ಈ ಹೇಮನ್ ಹತ್ರ ಯಾವಾಗಲೂ ಇರುತ್ತೆ ಅಂತ ಹೇಳ್ತಾ, ನೀವು ಜಿನೈನಾಗಿ ಬಂದರೆ ನಾನು ನಿಮ್ಗೆ ಜಿನೈನಾಗಿ ಹೆಲ್ಪ್ ಮಾಡ್ತೀನಿ. In that way Sahana was genuine, ಸಹನಾಗೆ help ಸಿಕ್ಕಿದೆ. ನೀವೇ ಲೈವ್ ಎಕ್ಸಾಂಪಲ್ ನೋಡಿದ್ದೀರಾ. ಒಂದು ಸಲ ಸಹನಾ ಚಾನಲ್ನ ಚೆಕ್ ಮಾಡಿ, ಅವ್ರ ವೀಡಿಯೋಸ್ನ ಚೆಕ್ ಮಾಡಿ, ಯಾವ what is the miracle changes, ಈ ಎರಡು ದಿನದಲ್ಲಿ ಏನು ಮಿರಾಕಲ್ ಆಯಿತು, ಏನೇನು ಚೇಂಜಸ್ ಮಾಡಿಕೊಂಡ್ರು ಅಂತ ನೀವು ನಿಮ್ಮ ವೀಡಿಯೋಲಿ ಆ ಥರ ಮಾಡ್ಕೊಳ್ಳಿ. ಸುಮ್ಮನೆ ಕಾಫಿ ಆಯಿತಾ, ತಿಂಡಿ ಆಯಿತಾ ಅಂತ ಹೇಳೋದಕ್ಕೆ ಹೇಮಾ ನಾಗರಾಜ್ ವ್ಲಾಗ್ಸ್ ಇಲ್ಲವೇ ಇಲ್ಲ. ಇದು ವರ್ಕ್ ಓರಿಯೆಂಟೆಡ್. ಹೋಗಿ ಬರಲ್ಲ, ನಮಸ್ಕಾರ.